ಇಲ್ಲ.
ಅಲ್ಲಿ ನೋಡಿ ನೋಡಿ, ಈ ಸೊಪ್ಪು ನಾ ಫಸ್ಟ್ ನೋಡ್ತಾ ಇರೋದು. Hi friends, good morning, welcome back to my channel. Yes, ಇವಾಗ ಬೆಳಿಗ್ಗೆ ಒಂಬತ್ತುವರೆ ಆಯಿತು. ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ನಾನಿವತ್ತು ಏನು ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ಊಟ ಮಾಡುವ ಅಂತ ಅಂದ್ಕೊಂಡೆ. ಆಗ ನೇಬರ್ ಆಂಟಿ ನನಗೆ ಸ್ವಲ್ಪ ಬ್ರೇಕ್ಫಾಸ್ಟ್ ತಂದು ಕೊಟ್ಟರು. ಇನ್ನೂ ಮಾಡಬೇಕು, ಪಾಪು ಕೊಟ್ಟು ಆಮೇಲೆ ನಾನು ಮಾಡ್ತೀನಿ. ತುಂಬ ಕೆಲಸ ಇದೆ ನೋಡಿ, ಫುಲ್ ಕೆಲಸ ಇದೆ, ಇನ್ನೂ ಕೆಲಸ ಮಾಡಬೇಕು. ಇಷ್ಟರವರೆಗೆ ಸುಮ್ಮನೆ ಸ್ವಲ್ಪ ಕೂತೆ. ನಿನ್ನೆ ಹಸ್ಬೆಂಡ್ ಇದು ಈ ಮ್ಯಾಂಗೋ, ಇದಕ್ಕೇನಂತಾರೆ ಕನ್ನಡದಲ್ಲಿ? ನಾನು ಕಾಟ್ ಮಾಂಗೆ ಅಂತ, ಕಾಟ್ ಮಾವಿನಕಾಯಿ, ಸಾರಿ ನಾವು ಹೇಳ್ತೀವಿ ಕನ್ನಡದಲ್ಲಿ ಏನು ಅಂತ ನಂಗೆ ಅಷ್ಟು ಗೊತ್ತಿಲ್ಲ. ಏನು ಅಂತ ಇದ್ದರೆ ಬೇರೆ ಬೇರೆ ಏನಾದರೂ ಹೆಸರಿದ್ದರೆ ಕಮೆಂಟ್ ಮಾಡಿ. ಓಕೆ, ನಾನು ನಾವು ಕಾಟ್ ಮಾಂಗೆ ಕಾಟ್ ಮಾವಿನಕಾಯಿ ಅಂತ ಯೂಸ್ ಮಾಡೋದಲ್ಲ, ಬೇರೆ ಇದೆಯೇನು ಗೊತ್ತಿಲ್ಲ ನನಗೆ. ಎಸ್, ಇನ್ನು ಇವಾಗ ಪಾಪುಗೆ ಊಟ ಕೊಟ್ಟು ಆಮೇಲೆ ಸ್ವಲ್ಪ ಕೆಲಸ ಇದೆ. ಮಧ್ಯಾಹ್ನಕ್ಕೆ ಇದು ನೋಡಿ, ವಾಟರ್ ಆ್ಯಪಲ್ ಅಲ್ಲ ಇದು, ಇದು ಆಂಟಿ ಕೊಟ್ಟರು. ಹಮ್ದಾನ್ ಹಮ್ದಾನ್ ಏನು ಮಾಡ್ತಿದ್ಯಾ? ಹ್ಞೂ, ಏನಾಟ? ಇವತ್ತು ಸ್ವಲ್ಪ ಬಿಸಿಲಿದೆ. ಇನ್ನು ಬಟ್ಟೆ ಒಣಗಾಕಬೇಕು. ಫ್ರೆಂಡ್ಸ್, ಇವಾಗ ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ಫಿಶ್ ಇತ್ತು, ಅದು ಸ್ವಲ್ಪ ಫ್ರೈ ಮಾಡಿದೆ. ಆಮೇಲೆ ಇದು ಉಪ್ಪು ಮುಂಚಿ ಅದನ್ನ ಅಂತಾರಲ್ವ, ನನಗೆ ಇದು ಫೇವ್ರೆಟ್, ಇದು ಮಾಡಿಟ್ಟಿದ್ದೀನಿ. ಇನ್ನು ಊಟ ಮಾಡಬೇಕು. ಪಾಪು ಇಲ್ಲ, ಅವನು ಅಮ್ಮನ ಜೊತೆ ಹೋದ, ಫಂಕ್ಷನ್ ಇತ್ತು ಹಾಗೆ ಹೊರಟು, ನಾನು ಹೋಗಲಿಲ್ಲ. ಹಾಗೆ ಪಾಪು ಅಮ್ಮನ ಕರ್ಕೊಂಡು ಹೋದರು. ಎಸ್, ನಂದು ಎಸ್ ಊಟ ಮಾಡಿ.
ಹೋಗೋಗು.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಹಾಂ ಇವತ್ತು ನಾವು ಸ್ವಲ್ಪ ಹೊರಗಡೆ ಹೊರಟಿದ್ದೀವಿ.
ಸೇಮ್
ಎಸ್, sunday.
ಸೇಮ್ ಅವನು ಚಂದ್ರ ಅವನು ಸುನಿಲ್ ನನ್ನ ಕ್ಲಾಸ್.
ಎಸ್, ನಾವು ಬೆಳಿಗ್ಗೆ ಹೋಗ್ತಾ ಬ್ರೇಕ್ಫಾಸ್ಟ್ ಮಾಡ್ತಾ ಹೋಗ್ತಾ ಇದ್ವಿ. ನಾವು ಸ್ವಲ್ಪ ಚಿಕ್ಕಮಗಳೂರು ಕಡೆ ಹೋಗಿ ಬರುವ ಅಂತ ಸುಮ್ಮನೆ ಬೋರ್ ಆಗ್ತಿತ್ತು ಹಾಗೆ.
ಏ ಇದು ಎಟ್ಟು ಹಿಂಗ್ ಮಾರಿಲ್ಲ.
ಚಕ್ಕೊತ್ತಾ ಇಲ್ಲ ದೊಡ್ಡ ನಿನ್ನ ಕಾಣ್ಲ ನನಗೆ.
ಪತ್ತಿಕೊಂಡು ಎದಿರು.
ಇವಾಗ ಚೆರಿ ಫಾಲ್ಸ್ ಹೋಗ್ತಾ ಇದೀವಿ. ಓಕೆ, ನಾವು ಆ ಕಡೆ ಮೂಡಿಗೆರೆ ಚಿಕ್ಕಮಗಳೂರು ಕಡೆ ಎಲ್ಲ ಸ್ವಲ್ಪ ಬಿಸಿಲಿತ್ತು ಬರುವಾಗ. ಇಲ್ಲಿ ಇದು ಇಲ್ಲಿ ಮುಳ್ಳಯ್ಯನಗಿರಿ ಸೈಡ್ ಅಲ್ವಾ, ತುಂಬ ಕೋಲ್ಡ್ ಇತ್ತು, ಚೆನ್ನಾಗಿತ್ತು ಕ್ಲೈಮೇಟ್ ಅಂತೂ. ಸಖತ್ ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ವಿ.
ಹೊರಗೆ ಪೋಡಿ ಬೇರೆ ರೋಡ್ ಅಲ್ಲ.
ನಾವಿವಾಗ ಇಲ್ಲಿ ಜರಿ ಫಾಲ್ಸಿಗೆ ಬಂದಿದ್ದೀವಿ. ಎಂಟ್ರೆನ್ಸಲ್ಲಿ ಟೊಪ್ ಹ್ಯಾಟ್ ಎಲ್ಲ ಮಾರ್ಕೊಂಡಿದ್ರು, ಚೆನ್ನಾಗಿತ್ತು ನೋಡಿ. ಪಾಪುಗೊಂತ ಒಂದು. ಫ್ರೆಂಡ್ಸ್, ನಾವು ಹೋಗಿಲ್ಲ, ಅಂದರೆ ಏನು ಬೇಡ ಅಂತ ಆಯಿತು. ಇವಾಗ ಬೇರೆ ಕಡೆಯಲ್ಲಿ ಹೋಗ್ತೀವಿ. ನೋಡಿ, ನಾನು ಈ ಕಡೆ ವೈಟ್ ಕಲರ್ ಶೂಸ್ ಹಾಕೊಂಡು ಬಂದಿದ್ದೀನಿ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಬನ್ಕಲಲ್ಲಿದ್ದೀನಿ. ಬನ್ಕಲ್ ನನ್ನ ಆಂಟಿ ಮನೇಲಿದ್ದೀನಿ. ನೋಡಿ, ಅಮ್ಮ ಎಲ್ಲಿದ್ದಾನೆ. ಎಸ್, ಇವಾಗ ನಾಲ್ಕು ವಾರ ಆಯಿತು. ಅಂದರೆ ಇಲ್ಲಿ ಸಂತೆ ಹಾಕ್ತಿದ್ಯಂತೆ, ಹಾಗೆ ಸುಮ್ಮನೆ ಹೋಗುವ ಅಂತ ನಾನು, ಅಮ್ಮು ಮತ್ತು ಕಸಿನ್ ಒಬ್ಬಳು ಹೊರಟಿದ್ದೀವಿ. ಎಸ್, ಇಲ್ಲಿಯ ಸಂತೆ ಹೇಗಿದೆ ಅಂತ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಸ್, ನಾನು ನಿನ್ನೆ ಬಂದಿದ್ದು, ನಾಳೆ ಹೋಗ್ತೀನಿ.
ನಿನ್ನೆ ವ್ಲಾಗ್ನ ಕರೆಕ್ಟಾಗಿ ಮಾಡಲಿಕ್ಕಾಗಲಿಲ್ಲ, ಅಂದರೆ ಅಲ್ಲಿಂದ ಬಂದ್ವಿ ನಾವು, ಸ್ವಲ್ಪ ಸುಸ್ತಾಗಿತ್ತು. ಆಮೇಲೆ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಸ್ವಲ್ಪ ಒಂದು ಅರ್ಧ ಕಿಲೋಮೀಟರ್ ಇದೆ ಅನಿಸುತ್ತೆ, ನಡ್ಕೊಂಡು ಹೋಗುವ ಅಂತ. ಎಸ್ ಎಸ್ ಮಳೆ ಬರುವಾಗ ಇದೆ ನೋಡು. ಮಳೆ ಬಂದರೆ ಅಮ್ಮ ಇದ್ದಾನೆ, ನಮಗೆ ಪ್ರಾಬ್ಲಮ್ ಏನಿಲ್ಲ. ರೋಡ್ ನೋಡಿ ಚೆನ್ನಾಗಿದೆ ಅಲ್ಲ. ಎಸ್, ನಾನು ಚೆನ್ನಾಗಿದೆ ಕ್ಲೈಮೇಟ್ ಎಲ್ಲ ಸಖತ್ತಾಗಿ ಬಂತು ನೋಡಿ ನೋಡಿ. ಅಂದರೆ ಅಂದ್ರೆ ಮಂಜು. ಎಸ್, ಹೋಗ್ತಾ ಇದ್ದೀನಿ. ನಿನ್ನೆ ಸ್ವಲ್ಪ ಅದು ವ್ಲಾಗ್ ನಂಗೆ ಕರೆಕ್ಟಾಗಿ ಮಾಡಲಿಲ್ಲ, ಹಾಗೆ ಅರ್ಧಂಬರ್ಧ ವ್ಲಾಗ್ಸ್ ಇಷ್ಟ ಅಷ್ಟೇ. ಹ್ಞೂ ಅಂದರೆ ಅಲ್ಲಿ ನೀರೆಲ್ಲ ಇತ್ತಲ್ವ, ಆಮೇಲೆ ಬೇಡ ಅಂತ ಇನ್ನೊಮ್ಮೆ ಅಲ್ಲಿಗೆ ಹೋದರೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ನಾ ಪ್ರಿಪೇರ್ ಆಗಿ ಏನು ಹೋಗಲಿಲ್ಲ ವ್ಲಾಗ್ ಮಾಡೋ ಮಾಡಲಿಕ್ಕೆ ಅಂತ. ಎಸ್, ಹಾಂ, ಇವಾಗ ಹೋಗ್ತಾ ಇದ್ದೀವಿ. ಅಲ್ಲಿ ನೋಡಿ, ಹೋಗಿ ಹೋಗಿ ಬರ್ತಾ ಇದೆ ಫ್ರೆಂಡ್ಸ್. ಇದೆ ಊರಲ್ಲೆಲ್ಲ ಈ ಥರ ಇಲ್ಲ ಅಪ್ಪು, ಇದೆಲ್ಲ ಊರಲ್ಲೆಲ್ಲ ತುಂಬ ಗಾಳಿ ಬರ್ತಾ ಇದೆ. ಸ್ವಲ್ಪ ಲೇಟ್ ಆಯಿತು ಹೊರಟು, ಅಂದರೆ ಪಾಪು ಮಲಗಿದ್ದ ಅಲ್ವಾ, ಹಾಗೆ. ಅಬ್ಬಾ, ಇಂದ್ರಡಿ ಅದು ಅಲ್ಲ ಅಪ್ಪು, ಅಂದ್ರೆ ಕಾತು ಏನು ಗೊತ್ತಾ ಕ್ಲೈಮೇಟ್ ಗುರುದು.
ಏನೋ ಒಂಥರ ನಡಿಲಿಕ್ಕೆ ಇಲ್ಲಿ ಖುಷಿ ಆಗ್ತದೆ. ಊರಲ್ಲಾದ್ರೆ ಬಿಸಿಲಿತ್ತು, ಸುಸ್ತಾಗ್ತಿತ್ತಲ್ವಾ, ಇಲ್ಲೇನೋ ಒಂಥರ ಖುಷಿ ಆಗ್ತಿದೆ. ಹಸ್ಬೆಂಡ್ ಇಲ್ಲ, ಹಸ್ಬೆಂಡ್ ನಿನ್ನೆ ಹೋಗಿದ್ದಾರೆ, ನಾಳೆ ಬರ್ಬೋದು ಮೇ ಬಿ. ಇಲ್ಲಿ ಚಳಿ ಅಲ್ವಾ, ಇಷ್ಟು ಅಷ್ಟು ಚಳಿ ಇರಲಿಲ್ಲ ನಿನ್ನೆ ಏನೋ. ನಿನ್ನೆ ಸೆಕೆ ಇತ್ತು, ಇವತ್ತು ಚಳಿ ಇತ್ತು ಅಷ್ಟೇನಿಲ್ಲ, ಆದ್ರೆ ಇವಾಗ ಕೋಲ್ಡ್ ಕೋಲ್ಡ್ ಥರ ಇದೆ. ಎಸ್ ನೋಡುವ ಇಲ್ಲಿ ಸಂತೆ ಹೇಗಿರುತ್ತೆ ಅಂತ. ಆಂಟಿ ಹೇಳಿದ್ರು ಎಲ್ಲ ಬ್ಲ್ಯಾಂಕೆಟ್ಸ್ ಅದೆಲ್ಲ ಸ್ವಲ್ಪ ಬಾರ್ಗಿನ್ ಮಾಡಿದ್ರೆ ಕಮ್ಮಿ ಕೊಡ್ತಾರೆ ಅಂತ. ನೋಡುವ, ಕೊಟ್ಟರೆ ತಗೊಳ್ಳೋದು, ತಗೊಂಡು ಹೇಗೆ ಹಿಡ್ಕೊಂಡು ಹೋಗೋದು ಗೊತ್ತಾಗ್ತಿಲ್ಲ. ನೋಡುವ ಏನೆಲ್ಲ ತಗೋತೀನಿ ಅಂತ. ಎಸ್, ಸೌಂಡ್ ಕೇಳ್ತಿಲ್ಲ, ಗಾಳಿ ಸೌಂಡ್ ನೋಡಿ. ವಾ ತಿಂದ್ರಗಪ್ಪದೆ ಏನು ಗಾಳಿ. ನಮ್ಗೆ ಈಗ ಒಂದು ಆಟೋ ಸಿಕ್ತು, ಹಾಗೆ ಅದ್ರಲ್ಲಿ ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡೆ, ಅದು ಆಟೋ ಸಿಕ್ತಲ್ವಾ. ಓಸಿಯಲ್ಲಿ ಯಾರು ಬಿಡ್ತಾರಲ್ವಾ. ಸ್ವಲ್ಪ ಇಲ್ಲಿ ಟೌನ್ಗೆ ಹೋಗಿ ಬರುವ ಅಂತ. ಇಲ್ಲಿ ನೋಡಿ ಸಂತೆ ಸ್ಟಾರ್ಟ್ ಆಗಿದೆ ಇಲ್ಲಿ. ಆ ಏನು ಇಟ್ಕೊಂಡು ಹೋಗ್ಲಿಕ್ಕಾಗಲ್ಲ, ಅಲ್ಲಿ ಹೋಗಿ ಮತ್ತೆ ಈ ಕಡೆ ಬರುವ ಅಂತ. ನೋಡಿ ಎಲ್ಲ ಇದೆ ನೋಡಿ, ಸಂತೆಲೆಲ್ಲ ಇದೆ. ಹಾ ನೋಡಿ ನೋಡ, ಬರುವಾಗ ನೋಡ್ತೀನಿ. ಅಂದ್ರೆ ನಾನು ಸ್ವಲ್ಪ ಪೇಂಟೆ ಅಲ್ಲಿ ಟೌನ್ ಹೋಗಿ ಬರುವ ಅಂತ. ನೋಡಿ ಎಲ್ಲ ಬ್ಲ್ಯಾಂಕೆಟ್ಸ್ ಎಲ್ಲ ಇದೆ. ಇನ್ನು ಬರುವಾಗ ತಗೊಳ್ಳುವ ಅಂತ. ಈಗ ಹೋಗುವಾಗ ತಗೊಂಡ್ರೆ ಕಷ್ಟ ಆಗುತ್ತಾ, ಅದಕ್ಕಾಗಿ. ಭಯಪ್ಪು ನೋಡಿ ಎಲ್ಲ ಇದೆ, ಎಲ್ಲ ಇದೆ ನೋಡಿ. ಒಂಥರ ನೋಡ್ಲಿಕ್ಕೆ ಒಂಥರ ಚೆನ್ನಾಗಿದೆ ನೋಡಿ. ಬಳೆ ಎಲ್ಲ ಇದೆ, ಎಲ್ಲ ಇದೆ. ಮಳೆ ಬರುವಾಗಿದೆ ನೋಡಿ. ಈ ಸೊಪ್ಪು ನಾವು ಫಸ್ಟ್ ನೋಡ್ತಾ ಇರೋದು. ಓ ಹಾ ನೋಡಿ ಸ್ವಲ್ಪ ಮಂದಿ ಅಂದ್ರೆ ಮಳೆ ಗಾಳಿ ತುಂಬಾ ಬರ್ತಾ ಇದೆ ಅಲ್ವಾ, ಅದು ಕ್ಲೋಸ್ ಮಾಡ್ತಾ ಇದ್ದಾರೆ. ಅಪ್ಪ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಕೇಳ್ತಾ ಇಲ್ಲ ಅವನಿಗೆ, ಬಸ್ ಕಾರ್ ಬೇಕಾ? ಆಟೋ ಓ ಅಂದ್ರೆ ಅಪ್ಪರ ಇಲ್ಲಿ ನಾವು ಆಮೇಲೆ ಹೋಗ್ತೀವಿ ಅಂದ್ರೆ ಇಲ್ಲಿ ಎಲ್ಲ ಕ್ಲೋಸ್ ಮಾಡ್ತಿದಾರಲ್ವಾ, ಸ್ವಲ್ಪ ನೋಡುವ ಅಂತ ಮತ್ತೆ ಹೋಗ್ತೀವಿ ಅಂತ ನೋಡುವ ಇಲ್ಲಿ ಸ್ವಲ್ಪ.
ಮೆಣಸೆಲ್ಲ ನೋಡಿ, ಇಷ್ಟು ಬೇಗ ಕ್ಲೋಸ್ ಮಾಡೋದಿಲ್ಲ ಅಂತೆ ಇವತ್ತು. ಒಂಥರ ಫುಲ್ ಕತ್ಲಾಗಿದೆ, ಜೋರು ಮಳೆ ಬರುತ್ತೆ, ಗಾಳಿ ಎಲ್ಲ ಬರ್ತಿದೆಲ್ಲ, ಹಾಗಾಗಿ ಕ್ಲೋಸ್ ಮಾಡೋದಂತೆ. ಮಳೆ ಬಂತು, ಎಲ್ಲ ಫೇಲ್ ಆಯ್ತು. ಅಂದ್ರೆ ಸ್ವಲ್ಪ ಬೇಗ ಬರ್ಬೇಕಿತ್ತು, ಮಳೆ ಬಂತು ನೋಡಿ. ಮಗು ಇದ್ದಾನಲ್ವಾ, ಇಲ್ಲಾಂದ್ರೆ ನಾವೀಗದು ಮಾಡ್ತಿದ್ವಿ ನೋಡಿ. ಹ್ಮ್ ನೋಡಿ, ಏನು ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಅಂದ್ರೆ ಅವರು ರೇಟ್ ಕೂಡ ಕಮ್ಮಿ ಮಾಡ್ತಾ ಇಲ್ಲ. ಮತ್ತೆ ಅಮ್ಮ ಇದ್ದಾನಲ್ವಾ, ಅವನು ಆಟೋ ತಗೊಂಡು ಆಟೋ ಬೇಡ ಅಂತ ಇವಾಗ ಹೇಗಾದ್ರೂ ಸುಮ್ಮನಿದ್ದಾನೆ. ಕೂಡ ಕ್ಲೋಸ್ ಮಾಡ್ತಾ ಇದ್ದಾರೆ. ಬಾ ಹ್ಮ್ ನೋಡಿ, ಸೊಪ್ಪು ಎಲ್ಲ ಇದೆ, ಬಸಳೆ ಎಲ್ಲ ಇದೆ, ಎಲ್ಲ ಗಾಳಿ ಬರ್ತಾ ಇದೆ. ಕ್ಲೋಸ್ ಮಾಡ್ತಾ ಇದ್ದಾರೆ ನೋಡಿ. ಹಾ, ನಮ್ಮನ್ನ ಕರ್ಕೊಂಡು ಬಂದು ಸೋತೋದೆ ನೋಡಿ. ಸೊಪ್ಪು ಎಲ್ಲ ಚೆನ್ನಾಗಿದೆ, ಮೇಲೆ ಇದೆ ನೋಡಿ ಎಲ್ಲ ವೆಜಿಟೇಬಲ್ಸ್.
ಎಸ್ ಫ್ರೆಂಡ್ಸ್, ನಾನಿಲ್ಲಿ ಏನು ತಗೊಳ್ಳಿಲ್ಲ, ತಗೊಳ್ಳಿಕ್ಕಾಗಲಿಲ್ಲ, ಬೇಡ ಅಂತ ಆಯಿತು. ಇವಾಗ ನಾವು ಟೌನ್ಗೆ ಹೋಗ್ತಾ ಇದ್ದೀವಿ. ಕಸಿನ್ ಸ್ವಲ್ಪ ವೆಜಿಟೇಬಲ್ಸ್ ಏನೋ ತಗೊಂಡ್ಲಷ್ಟೇ. ಈಗ ಅಲ್ಲಿ ಹೋಗಿ ಸ್ವಲ್ಪ ಏನೋ ಒಂದು ಬಟ್ಟೆ ನೋಡಿದ್ದೆ ನಿನ್ನೆ, ಕಸಿನ್ ಪಾಪುಗೆ ನೈಟ್ ಡ್ರೆಸ್ ಬೇಕಿತ್ತು, ಹಾಗೆ ಹೋಗುವಾಗ ಬಟ್ಟೆ ನೋಡಿದ್ದೆ, ಅದು ಇಷ್ಟ ಆಗಿತ್ತು. ಆಮೇಲೆ ಇವಾಗ ಬೇಕು ಅಂತ ಆಯಿತು, ಹಾಗೆ ತಗೊಳ್ಲಿಕ್ಕೆ ಹೋಗ್ತಾ ಇದ್ದೀವಿ. ಓಕೆ,
ಇನ್ನೊಂದು ಕಮ್ಮಿ ಸೈಜಲ್ಲಿ
ಹಾಂ, ಓಕೆ.
ಇಲ್ಲ ಓಪನ್
ಹಾಂ, ಓಕೆ ಮ್ಯಾಮ್.
ಚೆನ್ನಾಗಿದೆ.
ಪಾಪುಗೆ ನೈಟ್ ಡ್ರೆಸ್ ತಗೊಳ್ತಾ ಇದ್ದೀನಿ.
ಸೇಮ್ ಟು ಸೇಮ್
ಅಂದರೆ ನಾನು ಅಲ್ಲಿ ಕಸಿನ್ ಮನೆಯಲ್ಲಿ ಇರ್ತೀನಿ ಅಂತಲೇ ಹೋಗಲಿಲ್ಲ, ಸುಮ್ಮನೆ ಹೋಗಿ ಬರುವ ಅಂತ ಹೋದೆ. ಆಮೇಲೆ ಎರಡು ದಿನ ಇದ್ದು ಬರುವ ಅಂತ ಆಯಿತು. ಹಾಗೆ ಪಾಪುಗೆ ಡ್ರೆಸ್ ತಗೊಂಡೆ, ಇಷ್ಟ ಆಯಿತು.
ಇಷ್ಟ ಆಯ್ತು, ಇದಕ್ಕೆಲ್ಲ ಇಷ್ಟ ಆಯ್ತು.
ನಾನು ಕೂಡ ಒಂದು ಸಲ್ವಾರ್ ತಗೊಂಡೆ.
ಒಂದು ಬಟ್ಟೆ ತಗೊಂಡು ಆಮೇಲೆ ಇವಾಗ ಹೋಗ್ತಾ ಇದ್ದೀನಿ. ಏನಾದ್ರು ತಿನ್ಬೇಕಂತಾನೆ ಹೋಗಿದ್ದು, ಅಲ್ಲಿ ತಿನ್ಲಿಕ್ಕೆ ಆಗ್ಲಿಲ್ಲ.
ನೋಡಿ ಇಲ್ಲಿ ಪಾಪು ಎರಡು ಪೀಸ್ ಮಾಡಿಬಿಟ್ಟ, ಇವಾಗ ತಂದದಷ್ಟೇ. ಓಕೆ, ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿ. ಬಾಯ್.